Jayadeva jayadeva jaya Malatesha jaya Malatesha jaya jayadeva ನಿರಂತರ ಜಯ ಭಕ್ತರ ಪೋಷ jayadeva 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 jaya Malatesha jaya Malatesha jaya jayadeva ನಿರಂತರ ಜಯ ಭಕ್ತರ ಪೋಷ jayadeva jayadeva. ಆರ್ಯಾದೇವಿ ರಮಣ ಸರಸಿಜದವನಯನ ಸರಸಿಜದವನಯನ ದೈತ್ಯಾರಿಪ ಸಂಹರಣ ಅರಿಮದ ಸಂಹರಣ jayadeva. ಅರುಣಾರುಣ ನಯನಾಖಿಲ ವರರತ್ನಾಭರಣ ವರರತ್ನಾಭರಣ ಮಣಿಕಾಸುರ ವಿಧ್ವಂಸಕ ಭಕ್ತರ ಭಯಹರಣ jayadeva jayadeva. ಕಮಲಜಪಿತನ ಸಕನೆ ಸಜ್ಜನ ಪಾಲಿಪನೆ ಸಜ್ಜನ ಪಾಲಿಪನೆ ನಾರದ ಗಾನ ಪ್ರಿಯನೇ ಬುಧಮನುದಾಯಕನೇ jayadeva. ಅಶ್ವಾರೂಢ ಪ್ರಿಯನೇ ದಾನವ ಸಂಹರನೆ ದಾನವ ಸಂಹರನೆ ಭಂಡಾರ ಪ್ರಿಯ ಸಂಯದಿ ಮಾಲತಿ ಮನೋಹರನೇ jayadeva jayadeva. ನಿಟ mylareshwara ಸರ್ವೇಶ ಲೋಕೇಶ ಸರ್ವೇಶ ಲೋಕೇಶ ಜಗದೀಶ ದೇವೇಶ ನೀಲಾಚಲವಾಸ jayadeva. ಷಣ್ಮುಖಪಿತ ವಿಶ್ವೇಶ ಅಮರಾರಿ ನಾಶ ಅಮರಾರಿ ನಾಶ ವಾಸಾಂಕುರು ಮಮ ಹೃದಯೇ ಮಾಲತಿ ಪ್ರಾಣೇಶ jayadeva jayadeva. jayadeva jayadeva jayadeva. ಜಯ ಜಯ ನಮಃ ಪಾರ್ವತಿ ಪತಯೇ ಹರ ಹರ ಮಹಾದೇವ.
ಶ್ರೀ ಮಾರ್ತಾಂಡ ಭೈರವನ ಪ್ರತಿಯೊಬ್ಬ ಭಕ್ತನ ಮನೆಯಲ್ಲಿ ಇರಲೇಬೇಕಾದ ನಮ್ಮ ಸಂಸ್ಥೆಯ ಹೆಮ್ಮೆಯ ಅರ್ಪಣೆ, ಭಕ್ತವೃಂದದ ಅತ್ಯಂತ ಪ್ರಶಂಸನೀಯ ಪ್ರತಿಕ್ರಿಯೆ ಹಾಗೂ ಮಾಧ್ಯಮಗಳ ಮೆಚ್ಚುಗೆಯಿಂದ ಜನಪ್ರಿಯತೆಯ ಹೊಸ ಅಲೆಯನ್ನೇ ಸೃಷ್ಟಿಸುತ್ತಿರುವ ಶ್ರೀ ರಾಘವೇಂದ್ರ ಸೋಮವಂಶಿ ವಿರಚಿತ ಏಳು ಕೋಟಿ ಜ್ಞಾನ ಭಕ್ತಿ ಮಂತ್ರಭಂಡಾರಗಳ ಗ್ರಂಥಮಾಲಿಕೆ. ಇದುವೇ ಶ್ರೀ ಮಾರ್ತಾಂಡ ಭೈರವ ಸ್ವಾಮಿಯ ಬಗ್ಗೆ ಸಮಗ್ರ ಚಿಂತನೆಗೆ ಬೇಕಾಗಿರುವ ಈ ಮೂರು ಅನರ್ಘ್ಯ ಗ್ರಂಥಗಳ ವಿಶೇಷ ಗ್ರಂಥಮಾಲಿಕೆ. ಮಠಾಧೀಶರ, ವೇದ ಪಂಡಿತರ, ಶ್ರೀ ಕ್ಷೇತ್ರಗಳ ಪ್ರಧಾನ ಅರ್ಚಕರ, ಮಾಧ್ಯಮಗಳ ಹಾಗೂ ಸಮಸ್ತ ಭಕ್ತವೃಂದದ ಪ್ರಶಂಸೆ ಪಡೆದಿದೆ. ಮಠಾಧೀಶರ, ವೇದ ಪಂಡಿತರ, ಶ್ರೀ ಕ್ಷೇತ್ರಗಳ ಪ್ರಧಾನ ಅರ್ಚಕರ, ಮಾಧ್ಯಮಗಳ ಹಾಗೂ ಸಮಸ್ತ ಭಕ್ತವೃಂದದ ಪ್ರಶಂಸೆ ಪಡೆದಿದೆ. ಪ್ರಥಮ ಗ್ರಂಥ ಏಳು ಕೋಟಿ ಜ್ಞಾನಭಂಡಾರ. ನಮ್ಮ ಕುಲದೈವ ಏಳು ಕೋಟಿ ಶ್ರೀ ಮಾರ್ತಾಂಡ ಭೈರವನ ಬಗ್ಗೆ ನಾವೆಲ್ಲರೂ ತಿಳಿದುಕೊಳ್ಳಲೇಬೇಕಾದ ವಿಚಾರಗಳ ಸಂಪೂರ್ಣ ಜ್ಞಾನದ ಭಂಡಾರ. ಈ ಅನರ್ಘ್ಯ ಜ್ಞಾನನಿಧಿಯಲ್ಲಿ ಸ್ವಾಮಿಯ ಅಖಂಡ ಆರಾಧನೆಗೆ ಇಪ್ಪತ್ತೆರಡು ಅಮೂಲ್ಯ ಅಧ್ಯಾಯಗಳು, ಮಾರ್ತಾಂಡ ಭೈರವ ಹಾಗೂ ಪರಿವಾರ ದೇವತೆಗಳ ಸವಿಸ್ತಾರ ವರ್ಣನೆ, ಶ್ರೀ mallari ಮಹಾತ್ಮೆ ಗ್ರಂಥ ಮಹಿಮೆ, ಸಪ್ತ ಸಂಖ್ಯೆಯ ಮಹಿಮೆ, ರುದ್ರಾಕ್ಷ ಮಹಿಮೆ, ಬಿಲ್ವ ಮಹಿಮೆ, mallari ಹೋಮದ ಮಹಿಮೆ, ಅಷ್ಟವಿಧ ಆರಾಧನೆಯ ಮಹಿಮೆ, ಭಕ್ತಿ ಒಂದು ಸಮಗ್ರ ಚಿಂತನೆ, ಪೂಜೆ ಹಾಗೂ ಉಪಚಾರಗಳು, ರುದ್ರಾಭಿಷೇಕದ ಮಹತ್ವ, ಆದರ್ಶ ಜೀವನಕ್ಕೆ ನೀತಿ ಸಂಹಿತೆ, ಧ್ಯಾನದ ಮಹಿಮೆ, ಜಪದ ಮಹಿಮೆ, ದಾನದ ಮಹಿಮೆ, ತೀರ್ಥಕ್ಷೇತ್ರ ಯಾತ್ರೆಗಳ ಮಹಿಮೆ, ಶ್ರೀ mallari yantra ಮಹಿಮೆ, ಶ್ರೀ ರುದ್ರಂ ಮಹಾಮಂತ್ರದ ಮಹಿಮೆ, ವ್ರತಗಳ ಮಹಿಮೆ, ಪರ್ವಕಾಲಗಳು, ಚಿಕ್ಕಯ್ಯ ದೊಡ್ಡಯ್ಯ ಪೂಜಾವಿಧಿ, ಗೊರವ ಸಂಪ್ರದಾಯ, ಪವಾಡಗಳು ಹಾಗೂ ಕಂಚವೀರರು. ಈ ಪರಿಪೂರ್ಣ ಜ್ಞಾನದಿಂದ ಭಕ್ತಿ ಸಮರ್ಪಣೆಯ ಸೂತ್ರವನ್ನು ತಿಳಿಯಬಹುದು. ನಿಮ್ಮ ನಿರಂತರ ಜ್ಞಾನಯಜ್ಞಕ್ಕೆ ಪೂರಕವಾದ ಗ್ರಂಥವಿದು. ದ್ವಿತೀಯ ಗ್ರಂಥ ಏಳು ಕೋಟಿ ಭಕ್ತಿ ಭಂಡಾರ. ಶ್ರೀ mallari ಮಹಾತ್ಮೆ ಮಹಾಗ್ರಂಥದ ಹಾಗೂ ಶ್ರೀರುದ್ರಂ ಮಹಾಮಂತ್ರದ ಭಾವಾರ್ಥ ವಿಶ್ಲೇಷಣೆ ಹಾಗೂ ವ್ಯಾಖ್ಯಾನ ಸಹಿತ ಸವಿಸ್ತಾರ ವರ್ಣನೆ. ಬ್ರಹ್ಮಾಂಡ ಪುರಾಣದ ಕ್ಷೇತ್ರಖಂಡದ ಭಾಗವಾಗಿರುವ ಶ್ರೀ mallari ಮಹಾತ್ಮೆ ಮಹಾಗ್ರಂಥವು ಪುರಾಣ ನಿದರ್ಶನಕ್ಕೆ ಮೂಲಾಧಾರವಾಗಿದೆ. ಇದು ಸ್ವಾಮಿಯ ಅವತಾರದ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡುವ ಮಹಾಕಾವ್ಯವಾಗಿದೆ. ಭಕ್ತಿ ಸಾಗರದಂತಿರುವ ಈ ಮಹಾಗ್ರಂಥದ ಇಪ್ಪತ್ತೆರಡು ಅಧ್ಯಾಯಗಳ ವ್ಯಾಖ್ಯಾನ ಸಹಿತ ಸವಿಸ್ತಾರ ವರ್ಣನೆ ನಮ್ಮ ಈ ದ್ವಿತೀಯ ಗ್ರಂಥವಾಗಿರುವ ಏಳು ಕೋಟಿ ಭಕ್ತಿ ಭಂಡಾರದಲ್ಲಿದೆ.
ಶ್ರೀರುದ್ರಂ ಮಹಾಮಂತ್ರದ ವಿಶೇಷತೆಗಳು. ಯಜುರ್ವೇದದ ಕೇಂದ್ರ ಬಿಂದುವಾಗಿರುವ ಇದು ಒಂದು ಪ್ರತ್ಯೇಕ ಉಪನಿಷತ್ ಎಂದೇ ಪ್ರಖ್ಯಾತವಾಗಿದೆ. ಮಂತ್ರಗಳಲ್ಲಿ ಇದು ಅಗ್ರಗಣ್ಯವಾಗಿ ಸ್ವಾಮಿಗೆ ಅತ್ಯಂತ ಪ್ರಿಯವಾಗಿದೆ. ಶಿವಪಂಚಾಕ್ಷರಿ ಅಂದರೆ ನಮಃ ಶಿವಾಯ ಹಾಗೂ ಶಿವ ಏಕಾದಶ ಅಂದರೆ ಶಿವಾಯ ಚ ಶಿವತರಾಯ ಚ ಮಂತ್ರಗಳ ಉಗಮಸ್ಥಾನವಾಗಿದೆ. ನಮ್ಮ ಸ್ವಾಮಿಗೆ ಅತ್ಯಂತ ಪ್ರಿಯವಾದ ರುದ್ರಾಭಿಷೇಕ, ರುದ್ರಪಾರಾಯಣ ಹಾಗೂ ರುದ್ರಹೋಮದ ಮೂಲವಾಗಿದೆ. ಇಂತಹ ಈ ಮಹಾಮಂತ್ರದ ಇಪ್ಪತ್ತೆರಡು ಅನುವಾಕಗಳ ವ್ಯಾಖ್ಯಾನ ಸಹಿತ ಸವಿಸ್ತಾರ ವರ್ಣನೆ ಈ ನಮ್ಮ ದ್ವಿತೀಯ ಗ್ರಂಥವಾದ ಏಳು ಕೋಟಿ ಭಕ್ತಿ ಭಂಡಾರದಲ್ಲಿದೆ. ತೃತೀಯ ಗ್ರಂಥ ಏಳು ಕೋಟಿ ಮಂತ್ರ ಭಂಡಾರ. ನಮ್ಮ ಏಳು ಕೋಟಿ ಮಾರ್ತಾಂಡ ಭೈರವನ ಪ್ರತಿಯೊಬ್ಬ ಭಕ್ತನೂ ಶ್ರವಣ ಪಠನ ಮಾಡಬೇಕಾಗಿರುವ ಶಕ್ತಿಶಾಲಿ ಸ್ತೋತ್ರ ಮಂತ್ರಗಳ ಅನರ್ಘ್ಯ ಭಂಡಾರ. ಸಾಕ್ಷಾತ್ ಶ್ರೀ ಮೈಲಾರಲಿಂಗೇಶ್ವರನೇ ಅನೇಕ ಮಹರ್ಷಿಗಳ ಮೂಲಕ ಪ್ರತಿಪಾದಿಸಿರುವ ಶಕ್ತಿಶಾಲಿ ಮಂತ್ರಗಳು, ಸವಿಸ್ತಾರ ಮಂತ್ರವಿಧಿಗಳನ್ನು ಒಳಗೊಂಡ ಒಂದು ಸಮಗ್ರ ಗ್ರಂಥವಾಗಿದೆ ಇದು. ಎಲ್ಲ ಮುಖ್ಯ ಮಹಾಮಂತ್ರಗಳ ವ್ಯಾಖ್ಯಾನ ಸಹಿತ ವಿಶ್ಲೇಷಣೆ ಇದರಲ್ಲಿದೆ. ನಿಮ್ಮ ನಿರಂತರ ಭಕ್ತಿ ಹಾಗೂ ಜ್ಞಾನಯಜ್ಞಕ್ಕೆ ಪೂರಕವಾದ ಗ್ರಂಥವಿದು. ಈ ಮಹಾಮಂತ್ರಗಳ ಪೂರ್ಣ ಫಲ ಅತಿಶೀಘ್ರವಾಗಿ ಪಡೆಯಲು ಮಂತ್ರ ಸಾಧನೆಯ ಕ್ರಮ ಇದರಲ್ಲಿದೆ. ಇದರ ಸಹಾಯದಿಂದ ಸ್ವ ಅಧ್ಯಯನ ಹಾಗೂ ಸ್ವ ಅಭ್ಯಾಸ ಸಾಧ್ಯ. ಇದರ ಸಹಾಯದಿಂದ ದೇಶ ವಿದೇಶಗಳಲ್ಲಿ ನೆಲೆಸಿರುವ ಭಕ್ತರು ತಮ್ಮ ವ್ರತಪೂಜಾ ಅನುಷ್ಠಾನಗಳನ್ನು ಸಮಗ್ರವಾಗಿ ನೆರವೇರಿಸಿಕೊಳ್ಳಬಹುದು. ಈ ವಿಶೇಷ ಗ್ರಂಥದ ವಿಶಾಲ ವಿಷಯಾನುಕ್ರಮಣಿಕ ಸ್ವಾಮಿಯ ಹಾಗೂ ಅಮ್ಮನವರ ಕವಚ, ಅರ್ಗಲ, ಕೀಲಕ ಸ್ತೋತ್ರಗಳು, ತವರಾಜ, ವಜ್ರಪಂಜರ ಸ್ತೋತ್ರಗಳು, ಭುಜಂಗ ಸ್ತೋತ್ರಗಳು ಹಾಗೂ ಹೃದಯ ಸ್ತೋತ್ರಗಳು. ಇದಲ್ಲದೆ ಮಹಾಬಿಲ್ವ ಪೂಜಾ ಸ್ತೋತ್ರ, ಲಿಂಗಾಷ್ಟಕ ಸ್ತೋತ್ರ, ಮಾನಸೋಪಚಾರ ಪೂಜಾ ಸ್ತೋತ್ರ, ಮಂತ್ರ ಸಾಧನೆಯ ಕ್ರಮ ಹಾಗೂ ಗಂಗಾ ಮಾನಸ ಸಹಿತ ಮಾರ್ತಾಂಡ ಭೈರವ ವ್ರತಪೂಜಾ ವಿಧಾನಂ, ಶ್ರೀ ಮಾರ್ತಾಂಡ ಭೈರವ ಹಾಗೂ ಪರಿವಾರ ದೇವತೆಗಳ ಅನೇಕ ನಾಮಾವಳಿಗಳು, ಸ್ತೋತ್ರ ಮಂತ್ರಗಳು, ನಾಮಮಂತ್ರ ಜಪ, ಗಾಯತ್ರಿ ಮಂತ್ರ ಜಪ ಹಾಗೂ ಮೂಲ ಮಂತ್ರ ಜಪಗಳು, ಆರತಿ ಹಾಡುಗಳು, paraku seve, ವಿವಾಹ, ಗೃಹ ಪ್ರವೇಶ, ಹೊಸ ವ್ಯವಹಾರ, ಉಪನಯನ ಹಾಗೂ ಅನೇಕ ಶುಭ ಸಮಾರಂಭಗಳಿಗೆ ಇದು ಅತ್ಯಂತ ಸೂಕ್ತ ಹಾಗೂ ಉಪಯುಕ್ತ ಉಡುಗೊರೆಯೂ ಆಗಬಹುದು. ಬನ್ನಿ, ಇಂತಹ ಅಮೂಲ್ಯ ಗ್ರಂಥಮಾಲಿಕೆಯನ್ನು ಮನಸಾರೆ ಓದಿ ಸ್ವಾಮಿಗೆ ಭಕ್ತಿಯ ಕುಸುಮಾಂಜಲಿಯನ್ನು ಸಮರ್ಪಿಸೋಣ. ಈ ಮೂರು ಗ್ರಂಥಗಳ ವಿಶೇಷ ಗ್ರಂಥಮಾಲಿಕೆಯ ಒಟ್ಟು ರಿಯಾಯಿತಿ ದರ ಕೇವಲ ನಾಲ್ಕು ನೂರ ಅರವತ್ತು ರೂಪಾಯಿಗಳು ಮಾತ್ರ. ಈ ಕೂಡಲೇ ನಮ್ಮ ದೂರವಾಣಿ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಸೊನ್ನೆ ನಾಲ್ಕು ಐದು ಎರಡು ಐದು ಐದಕ್ಕೆ ಕರೆ ಮಾಡಿ ಈ ಗ್ರಂಥಮಾಲಿಕೆಯನ್ನು ನಿಮ್ಮದಾಗಿಸಿಕೊಳ್ಳಿ. Seven C R Bhakti dot com ಸಂಸ್ಥೆಯ ಹೆಮ್ಮೆಯ ಸಮರ್ಪಣೆ ಶ್ರೀ mallari ಮಹಾಯಂತ್ರ ಮಾರ್ತಾಂಡ ಭೈರವನ ಪ್ರತಿಯೊಬ್ಬ ಭಕ್ತರ ಪೂಜಾಗೃಹದಲ್ಲಿ ಹಾಗೂ ಕಚೇರಿ ವ್ಯವಹಾರದ ಸ್ಥಾನದಲ್ಲಿ ಸ್ಥಾಪಿಸಿ ಪೂಜಿಸಲೇಬೇಕಾದ ಅತ್ಯಂತ ಶಕ್ತಿಶಾಲಿ yantra. ಸ್ವಾಮಿಯ ಮೂಲ mantra ಬೀಜಾಕ್ಷರಗಳು ಹಾಗೂ ದಿವ್ಯ ಚಿಹ್ನೆಗಳಿಂದ ಇದೊಂದು ಶಕ್ತಿಯ ಮಹಾಕೇಂದ್ರವಾಗಿದೆ. ನಿಮಗಾಗಿ ಉಚಿತ ಉಡುಗೊರೆಗಳು, ಅನೇಕ ತೀರ್ಥಕ್ಷೇತ್ರಗಳ ಭಂಡಾರ ಪ್ರಸಾದ, mallari yantra ದ ಸಮಗ್ರ ವಿಶ್ಲೇಷಣೆಯ ಅಮೋಘ ಎರಡು ಕೈಪಿಡಿಗಳು, mallari yantra ದ ಪೂಜಾಕ್ರಮದ ಕೈಪಿಡಿ ಹಾಗೂ mallari yantra ದ ವಿಶೇಷ ಆಸನ. ಇಂತಹ ಶಕ್ತಿಶಾಲಿ ಶ್ರೀ mallari ಮಹಾಯಂತ್ರದ ಒಟ್ಟು ರಿಯಾಯಿತಿ ದರ ಕೇವಲ ನಾಲ್ಕುನೂರ ಅರವತ್ತು ರೂಪಾಯಿಗಳು ಮಾತ್ರ. ಒಂಬತ್ತು ಎಂಟು ನಾಲ್ಕು ಐದು ಸೊನ್ನೆ ನಾಲ್ಕು ಐದು ಎರಡು ಐದು ಐದಕ್ಕೆ ಕರೆ ಮಾಡಿ ಈ ಮಹಾಯಂತ್ರವನ್ನು ನಿಮ್ಮದಾಗಿಸಿಕೊಳ್ಳಿ. ಸ್ವಾಮಿಯ ಭಕ್ತಿ ಅನುಸಂಧಾನಕ್ಕೆ ಪೂರಕವಾದ ಎಪ್ಪತ್ತಕ್ಕೂ ಹೆಚ್ಚು ವಿಡಿಯೋಗಳು ನಮ್ಮ YouTube channel seven C R Bhakti dot ಕಾಮ್ನಲ್ಲಿ ಲಭ್ಯವಿದೆ.
ಇಂತಹ ಮತ್ತಷ್ಟು ಭಕ್ತಿಪೂರ್ವಕವಾದ ವಿಡಿಯೋಗಳನ್ನು ಪ್ರಸ್ತುತಪಡಿಸುವಂತೆ ನಮ್ಮನ್ನು ಪ್ರೋತ್ಸಾಹಿಸಲು ದಯವಿಟ್ಟು ನಮ್ಮ channel seven C R Bhakti dot ಕಾಮ್ಗೆ subscribe ಮಾಡಿ ಹಾಗೂ ಬೆಲ್ ಐಕನ್ಗೆ ಕ್ಲಿಕ್ ಮಾಡಲು ಮರೆಯದಿರಿ.